ಯಾವ ಕಾರಣಕ್ಕಾಗಿ ಇವು ಹೊಯ್ಕೊಳ್ತಾ ಇದ್ದಾವೆ ನನಗೆ ಗೊತ್ತಿಲ್ಲ. ಆದರೂ ಇವು ಹೊಯ್ಕೊಳ್ತಾ ಇರೋದ್ರ ಬಗ್ಗೆ ನಾವು ಇವತ್ತು ಒಂದು ಟಾಪಿಕ್ ಇದು ತಿಳ್ಕೊಳ್ಳೋಣ ಇವುಗಳ ಬಗ್ಗೆ. ನಾವೆಲ್ಲ ಪೂರ್ವಜರು ಅಂತ ಇವುಗಳನ್ನ ನಂಬ್ತೀವಿ, ನೋಡೇ ಬಿಡೋಣ ಏನಾಗುತ್ತೆ ಮುಂದೆ. ಓಂ ಶಾಂತಿ. ನಿಮಗೆ ಹಾಗೂ ಇವರು ಯಾರು ಇಷ್ಟಪಡ್ತಾರೋ ಅವ್ರಿಗೆ ಒಳ್ಳೇದಾಗಲಿ. ಇವರೇ ಇವರೇ ಕಾಗೆಗಳು ಮನೆ ಮುಂದೆ ಹೊಯ್ಕೊಂಡ್ರೆ, ಮನೆ ಮುಂದೆ ಕಾಗೆಗಳು ಹೊಯ್ಕೊಂಡ್ರೆ ಅದು ಅಪಶಕುನ, ದರಿದ್ರ, ಏನೋ ಕೇಡ್ಕಾಲ ಒಕ್ಕರ್ಸ್ಕೊಳ್ತಾ ಇದೆ ನಮಗೆ ಅಂತ ಕೆಲವರು ತಪ್ಪಾಗಿ ಅರ್ಥೈಸ್ಕೊಳ್ತಾರೆ. ಇದು ನನ್ನ ಅಭಿಪ್ರಾಯ. ಇದು ಒಳ್ಳೆಯದು. ಎರಡನೇದು, ಕಾಗೆಗಳು ಮನೆ ಮುಂದೆ ನಾವು ಊಟ ಹಾಕಿದಾಗ ಬಂದು ಸೇರ್ತವೆ. ಅಥವಾ ಪಿತೃಪಕ್ಷ ಪಿತೃಪಕ್ಷ ಸಮಯದಲ್ಲಿ ನಾವೇನಾದರೂ ಅನ್ನ ಇಟ್ಟರೆ ಮನೆ ಮೇಲೆ, ಆವತ್ತು ಕಾಗೆಗಳು ಬಂದು ಅನ್ನ ತಿನ್ನಲಿಲ್ಲ ಅಂದರೆ, ಆದರೆ ಪಿತೃಗಳಿಗೆ ಎಲ್ಲವೂ ನೈವೇದ್ಯ ಇಡ್ತೀರಿ, ಪಿತೃಗಳು ನಮ್ಮ ಪಿತೃಗಳು ಕಾಗೆಗಳ ರೂಪದಲ್ಲಿ ಬರ್ತಾರೆ ಅಂತ ಆವತ್ತು ಅನ್ನ ಇಡ್ತೀವಿ. ಕೆಲವರು ಅನ್ನ ಇಡ್ತಾರೆ, ಆದರೆ ಅನ್ನ ಇಡ್ತಾರೆ, ಇಲ್ಲೋ ಏನೆಲ್ಲೋ ಇಡ್ತಾರೆ ಬಿಡಿ. ಆದರೆ ಕಾಗೆ ಬರಲಿಲ್ಲ ಅಂದರೆ ಇವರು ಕಾಯ್ಕೊಂಡು ಕೂತ್ಕೊಳ್ತಾರೆ. ಹಾಗೆ ಸ್ಮಶಾನದ ಹತ್ರ ಸ್ಮಶಾನದ ಹತ್ರ ಹೆಣಾನ ತಗೊಂಡೋಗಿ ಆ ಹೆಣ ಉಳ್ಬೇಕಲ್ಲ, ಹೆಣನ ಹಳ್ಳ ತೋಡಿ ಉಳ್ಬೇಕಲ್ಲ, ಆ ಸಮಯದಲ್ಲೂ ಕೂಡ ಅಲ್ಲಿ ಅನ್ನ ಇಡ್ತಾರೆ. ಇದೆಲ್ಲ ಪಿಂಡ ಅಂತಾದ್ರೆ ಅಂದ್ಕೊಳ್ಳಿ, ಏನಾದರೂ ಅಂದ್ಕೊಳ್ಳಿ. ಆ ಸಮಯದಲ್ಲೂ ಕಾಗೆಗಳು ಬರಲಿಲ್ಲ ಅಂದರೆ ಎಲ್ಲರೂ ಕಾಯ್ಕೊಂಡು ಕೂತ್ಕೊಳ್ತಾರೆ. ಕಾಗೆಗಳು ಬಂದ ಮೇಲೆ ಅದನ್ನು ತಿಂದಮೇಲೆ ಅವರು ಸ್ಮಶಾನದಿಂದ ಎಲ್ಲರೂ ಹೊರಡ್ಬೇಕು, ಅವ್ರವ್ರ ಊರುಗಳಿಗೆ, ಅವ್ರವ್ರ ಮನೆಗಳಿಗೆ ತೆರಳಬೇಕು. ಇದು ಪದ್ಧತಿ ಹಿಂದೂ ಧರ್ಮದಲ್ಲಿ ಕೆಲವರು. ಆದರೆ ಅಲ್ಲಿ ಕಾಗೆಗಳು ಬರಲಿಲ್ಲ, ಅನ್ನ ತಿನ್ನಲಿಲ್ಲ ಅಂದರೆ ಇವರು ಹೊರಡಂಗಿಲ್ಲ, ಅಲ್ಲೇ ಕೂತ್ಕೋಬೇಕು. ಬೆಳಗ್ಗೆಯಿಂದ ಸಂಜೆ ಆಗಲಿ ಅಲ್ಲೇ ಕೂತ್ಕೋಬೇಕು. ಒಂದು ವೇಳೆ ಕಾಗೆಗಳೇ ಬಂದಿಲ್ಲ ಅಂದರೆ ಏನು ಮಾಡೋದು? ಅವ್ರ ಕತೆ ದೇವರ ಕತೆ, ಅವರವರು ಅವರವರು ತಾಳ್ಮೆಗೆ ಬಿಟ್ಟಿದ್ದದು, ಅವ್ರವ್ರ ತಾಳ್ಮೆಗೆ. ನಿಜ ಹೇಳ್ಬೇಕಂದ್ರೆ ಅಲ್ಲಿ ಅನ್ನ ಮಾಡ್ತಾರೆ, ಸಪ್ರೇಟಾಗಿ ಒಂದು ಮಡಿಕೆನೆಲ್ಲ ಅನ್ನ ಮಾಡ್ತಾರೆ. ಈ ಹಣನ ತಗೊಂಡೋಗ್ತಾರೆ, ಉಳ್ತಾರೆ. ಊತೆಲ್ಲ ಪೂಜೆ ಆದಮೇಲೆ ಅಲ್ಲಿ ಅನ್ನ ಇಟ್ಟಿರ್ತಾರೆ, ಅದನ್ನು ತಿನ್ಬೇಕು ಕಾಗೆಗಳು. ತಿನ್ನಲಿಲ್ಲ ಅಂದರೆ ಇವ್ರು ಬರೋಂಗಿಲ್ಲ ಮನೆಗೆ. ಆ ಥರ ಒಂದು ಶಾಸ್ತ್ರ ಪದ್ಧತಿ ಇದೆ. ಯಾರ್ಯಾರು ಎಷ್ಟು ಫಾಲೋ ಮಾಡ್ತಾರೋ ನನಗೆ ಗೊತ್ತಿಲ್ಲ, ಇದು ಬೇರೆ ವಿಚಾರ. ನಾನು ಕಾಗೆಗಳಿಗೆ ಸಂಬಂಧಪಟ್ಟಿದ್ದು ಹೇಳ್ತಾ ಇರೋದು.
ಇಲ್ಲಿ ಹನ್ನೊಂದನೇ ದಿನ ಹನ್ನೆರಡನೇ ದಿನ ತಿಥಿ ಮಾಡ್ತಾರೆ, ಅಥವಾ ವರ್ಷಕ್ಕೊಂದು ಸಾರಿ ಮಾಡ್ತಾರೆ ತಿಥ ಪಿಂಡಧಾರಣೆ ಮನೆಯಲ್ಲಿ ತಿಥಿ ಮಾಡ್ತಾರೆ. ಆಗ ಮನೆ ಮೇಲೆ ಅನ್ನ ಇಡ್ತಾರೆ, ಕಾಗೆಗಳು ಬರಲಿ ಅಂತ. ಮನೆ ಮುಂದೆನೋ ಕಾಂಪೌಂಡ್ ಮೇಲೇನೋ ಮನೆ ಮೇಲೇನೋ ಎಲ್ಲೋ ಇಡ್ತಾರೆ. ಕಾಗೆ ಬರಲಿಲ್ಲ ಅಂದರೆ ಕಾಯ್ಕೊಂಡು ಕೂತ್ಕೊಳ್ತಾರೆ. ನಾನು ಯಾಕೆ ಹೇಳ್ದೆ ಅಂದರೆ, ಅಲ್ಲ ವರ್ಷಕ್ಕೊಂದು ಸಾರಿನೋ ಅಥವಾ ಯಾರಾದರೂ ಸತ್ತೋಗ್ಬಿಟ್ರೇನೋ ಅವತ್ತು ಮಾತ್ರ ಕಾಗೆಗಳು ನೆನಪಿಗೆ ಬರುತ್ತಾ ಕೆಲವ್ರಿಗೆ. ಅದೇ ಮಧ್ಯದಲ್ಲಿ ಮನೆ ಹತ್ರ ಕಾಗೆ ಬಂದರೆ ಅದಕ್ಕೊಂಚೂರು ಊಟ ಹಾಕಲ್ಲ. ಅದು ಒಂದು ವೇಳೆ ಮನೆಯಲ್ಲಿ ಯಾವ್ದನ್ನ ಅಳಸಲು ಪಳಸಲಿದ್ದರೆ ಅದು ನಮ್ಗೆ ಬೇಕಾಗಿಲ್ಲ ಅಂದರೆ ಅಂಥದ್ದನ್ನು ತಗೊಂಡೋಗಿ ಎಲ್ಲೋ ಒಂದು ಕಡೆ ಏನೋ ದೊಡ್ಡದಾಗಿ ನಾವು ದಾನ ಧರ್ಮ ಮಾಡ್ತೀವಂತ ನಾಯಿಗೋ ಭಿಕ್ಷುಕರಿಗೋ ನಮ್ಮಂಥ ಸನ್ಯಾಸಿಗಳಿಗೋ ಅಥವಾ ಕಾಗೆಗಳಿಗೋ ಹಾಕೋದು. ಯಾವುದನ್ನು ಮನೆಯಲ್ಲಿ ಕೊಳ್ತೋಗಿರುತ್ತಲ್ಲ ಉಳ್ದಿರೋದು, ನೆನ್ನೆದೋ ಮೊನ್ನೆದೋ ಒಂದು ವಾರದ್ದು ಫ್ರಿಡ್ಜಲ್ಲಿ ಇಕ್ಕೊಂಡು ಫ್ರಿಡ್ಜಲ್ಲಿ ಇಕ್ಕೊಂಡು ಹೋಗಿರುತ್ತಲ್ಲ ಕೊಳ್ತು, ಅದು ತಿನ್ನೋಕ್ಕಾಗಲ್ಲ ಅಂತ ಕನ್ಫರ್ಮ್ ಆದಮೇಲೆ ಏನು ಮಾಡೋದು, ಆ ಕಡೆ ಈ ಕಡೆ ನೋಡ್ತಾರೆ. ಹೆಂಗೋ ಬಿಸಾಕಬೇಕಲ್ಲ, ಎಲ್ಲಿ ಬಿಸಾಕೋದು? ಡಸ್ಟ್ಬಿನ್ಗೆ. ಯಾರಾದರೂ ಭಿಕ್ಷುಕರು ಬರಲಿ ಅಂತ ಅವತ್ತು ನೆನಪಿಗೆ ಬರುತ್ತೆ ಭಿಕ್ಷುಕರು ಇವರಿಗೆ. ಕಾಗೆಗಳು ಅವತ್ತು ನೆನಪು ಬರುತ್ತೆ, ನಾಯಿಗಳು ಅವತ್ತು ನೆನಪಿಗೆ ಬರುತ್ತೆ, ಅಲ್ಲಿವರೆಗೂ ಬರಲ್ಲ. ಕಾ ಕಾಗೆಗಳು ಮನೆ ಒಳಗೆ ಬಂದರೆ ಅಪಶಕನ ಅಲ್ಲ, ತಿಳ್ಕೊಬಿಡಿ ದಯವಿಟ್ಟು, ಒಳ್ಳೆಯದು ನನ್ನ ಅಭಿಪ್ರಾಯ. ಎರಡನೇದು, ಕಾಗೆಗಳು ಈ ರೀತಿ ಪಿತೃಪಕ್ಷದಲ್ಲಿ ಬಂದರೆ ನಮ್ಮ ಪೂರ್ವಿಕರು ಬಂದ್ಬಿಟ್ರು ಅಂತ ನೀವು ತಿಳ್ಕೊಂಡ್ರೂ ಪರವಾಗಿಲ್ಲ, ತಿಳ್ಕೊಳ್ದಿದ್ರು ಪರವಾಗಿಲ್ಲ. ಕಾಗೆಗಳಿಗೆ ನಾವು ಊಟ ಹಾಕಿದರೆ ಪುಣ್ಯ ಅಂತೂ ಬರುತ್ತೆ. ಹಾಗೆ ಈ ರೀತಿ ಕಾಗೆಗಳು ಇವತ್ತು ಒಯ್ಕೊಳ್ತಲ್ಲ ಮನೆ ಮುಂದೆ. ಇದು ಪ್ರಾರಂಭದಲ್ಲಿ ಇವು ತುಂಬ ದಿನದಿಂದ ಇಲ್ಲಿ ಎರಡು ಕಾಗೆ ಇದ್ದಾವೆ, ಹೇಳ್ಬಿಡ್ತೀನಿ ಕೇಳಿ, ಅದಕ್ಕೆ ಅದು ಹಿಸ್ಟ್ರಿ. ನಮ್ಮ ಈ ಮನೆ ಸುತ್ತಲೂ ಈ ಮನೆ ಸುತ್ತಲೂ ಎರಡು ಕಾಗೆ ಇದ್ದಾವೆ, ಎರಡೇ ಕಾಗೆ. ಎಷ್ಟಿದ್ದಾವೆ? ಸುಮಾರು ದಿನಗಳಿಂದ ಇದ್ದಾವೆ, ತಿವಾರು ತಿಂಗಳುಗಳು ವರ್ಷ ಅಂತ ತಗೊಬಿಡಿ, ಅಲ್ಲಿಂದ ಇವಿದಾವೆ. ನಾನೇನಾದರೂ ಊಟ ಹೊರಗಡೆ ಹಾಕ್ತಿಲ್ಲ, ಉಳ್ದಿರೋದು ಈ ಅನ್ನ ಏನಾದರೂ ತಿಂಡಿ ಇರುತ್ತಲ್ಲ ಅದು ಹೊರಗಡೆ ಹಾಕ್ತೀನಿ. ಅವುಗಳದ್ದೇ ಆದ ಒಂದು ಜಾಗ ಇದೆ, ಒಂದು ಎರಡು ಕಡೆ ಜಾಗ ಇದೆ. ಒಂದು ನಾಯಿಗಳದ್ದು ಜಾಗ ಇದೆ, ಇಲ್ಲೊಂದು ಕಾಗೆಗಳು ಇಲಿಗಳಿಗೆ ಅಳಿಲು ಬರುತ್ತೆ, ಅಳಿಲುಗಳಿಗಂತ ಜಾಗ ಇದೆ. ಅಲ್ಲಿ ಇಲಿಗಳು ಅಳಿಲುಗಳು ಕಾಗೆಗಳಿಗೆ ಒಂದು ಜಾಗ ಇದೆ, ಅಲ್ಲಿ ಹಾಕ್ತೀನಿ. ಅಲ್ಲಿ ಹಾಕಿದರೆ ಕಾಗೆಗಳು ಅಳಿಲುಗಳು ಇಲಿಗಳು ಬರ್ತವೆ, ಅಲ್ಲಿ ಅಲ್ಲಿ ತಿಂತವೆ. ಒಂದು ವೇಳೆ ಅವು ತಿಂದಿಲ್ಲ ಅಂದರೆ ನಾಯಿಗಳು ಇಲ್ಲಿ ನಾಯಿಗಳಿಗೆ ಇಲ್ಲ ಹಾಕ್ತೀನಿ ಮನೆ ಮುಂದೆ. ಅವಕ್ಕೆ ಸಪ್ರೇಟಾಗಿ ಕಲ್ಲುಗಳು ಇಟ್ಟಿದ್ದೀನಿ, ಆ ಕಲ್ಲು ಬಂಡೆ ಮೇಲೆ ಅವು ಕಲ್ಲುಗಳು ಇಟ್ಟಿದ್ದೀನಿ, ಆ ಕಲ್ಲು ಮೇಲೆ ಹಾಕ್ತೀನಿ ನಾಯಿಗಳಿಗೆ. ಒಂದು ವೇಳೆ ನಾಯಿಗಳು ವಾಸನೆ ಹಿಡ್ಕೊಂಡಾಗ ಅವು ತಿಂದ್ಬಿಟ್ರೆ ಮಿಸ್ ಆಗುತ್ತೆ ಅಷ್ಟೇ ಅವಿಗೆ, ಅಷ್ಟು ಬಿಟ್ರೆ. ಅದಕ್ಕೆ ಎರಡು ಕಾಗೆಯಲ್ಲಿ ವಾಸ ಮಾಡ್ತವೆ. ಅಕ್ಕಪಕ್ಕ ಏನಾದರೂ ಪಪ್ಪಾಯಿ ಅದು ಇದು ತೋಟದಲ್ಲಿ ಪಪ್ಪಾಯಿಗಳಿದ್ರೆ ಅಲ್ಲೆಲ್ಲ ತಿನ್ಕೊಂಡು ಅವು ಇರ್ತವೆ. ಇಲ್ಲಿ ನೆಕ್ಸ್ಟ್ ಇಲ್ಲೇ ವಾಸ ಮಾಡ್ತವೆ, ಇಲ್ಲಿ ತೆಂಗಿನ ಮರಗಳಲ್ಲಿ, ಇಲ್ಲಿ ಮಾವಿನ ಮರ, ಇಲ್ಲಿ ಬೇವಿನ ಮರಗಳಲ್ಲಿ ವಾಸ ಮಾಡ್ತವೆ. ಕಾಣಿಸ್ತಿರ್ತಾವೆ ಅವಾಗ ಅವಾಗ ನನಗೆ ಕಾಗೆಗಳು. ಆದರೆ ಒಯ್ಕೊಂಡಿಲ್ಲ, ಈ ಥರ ಒಯ್ಕೊಂಡಿಲ್ಲ. ಇವತ್ತು ಒಯ್ ನೋಡಿ ಇಲ್ಲೆಲ್ಲೇ ಇವತ್ತು ಭಯಾನಕವಾಗಿ ಒಯ್ಕೊಂಡಿದ್ದಾವೆ, ಬೆಳಗ್ಗೆ ಬೆಳಗ್ಗೆಯಿಂದ ಒಯ್ಕೊಳ್ತಿದ್ದಾವೆ ಇವತ್ತು ಕಾಗೆಗಳು. ಕಾಗೆಗಳು ಇವತ್ತು ಒಯ್ಕೊಳ್ತೀವಿ. ಇವತ್ತು ತಾರೀಕು ಎಷ್ಟು? ಇಪ್ಪತ್ತು. ಎಷ್ಟೇ ತಿಂಗಳು? ಒಂಬತ್ತನೇ ತಿಂಗಳು. ಎಷ್ಟೇ ತಿ ಎಷ್ಟೇ ವರ್ಷ?
ಎರಡು ಸಾವಿರ ಇಪ್ಪತ್ತ್ನಾಲ್ಕನೇ ಇಸ್ವಿ ಎಷ್ಟನೇ ತಾರೀಕು? ಎಷ್ಟು ತಾರೀಕು ಹೇಳಿದ್ನಿ, ವಾರ ವಾರ ಶುಕ್ರವಾರ ಇವತ್ತು, ಓಕೆಲ್ಲ? ಶುಕ್ರವಾರ ಇಪ್ಪತ್ತನೇ ತಾರೀಕು ಒಂಬತ್ತನೇ ತಿಂಗಳು ಎರಡು ಸಾವಿರ ಇಪ್ಪತ್ತ ಇಪ್ಪತ್ತ ನಾಲ್ಕನೇ ಇಸ್ವಿ ನೆನಪಿಟ್ಕೊಳ್ಳಿ. ಪಿತೃಪಕ್ಷ ಅಮಾವಾಸ್ಯೆ ಬಂದು ಎರಡನೇ ತಾರೀಕಿದೆ ಮುಂದಿನ ತಿಂಗಳು, ಹತ್ತನೇ ತಿಂಗಳು ಎರಡನೇ ತಾರೀಕಿದೆ, ಮುಂದಿನ ತಿಂಗಳು ಹತ್ತನೇ ತಿಂಗಳು ಎರಡನೇ ತಾರೀಕಿದೆ ಪಿತೃಪಕ್ಷ. ಲಾಲು ತಿರುಮಕುಡಲು ಶ್ರೀ ಕಾಲಭೈರವೇಶ್ವರ ಕ್ಷೇತ್ರ, ತಿರುಮಕುಡಲು ಶ್ರೀ ಕಾಲಭೈರವೇಶ್ವರ ಕ್ಷೇತ್ರ, ಟಿ ನರಸೀಪುರ, ಮೈಸೂರು ಜಿಲ್ಲೆ, ಅಲ್ಲಿ ಹೋಗ್ತಾ ಇದ್ದೀನಿ. ಮೂರನೇ ತಾರೀಕಲ್ಲಿ ದೀಕ್ಷಾ ಕಾರ್ಯಕ್ರಮ ಇದೆ, ನಾನೇ ದೀಕ್ಷೆ ಕೊಡ್ತಾಯಿದ್ದೀನಿ. ಕೆಲವು ಮನುಷ್ಯ ಶಕ್ತಿಗಳು, ಪ್ರಾಣ ಶಕ್ತಿಗಳು, ದೈವಿ ಶಕ್ತಿಗಳಿಗೆ ನಾನು ಸಮೇತ ದೈವಿ ಶಕ್ತಿ, ಪ್ರಾಣಶಕ್ತಿ ಸಮೇತ ಅಲ್ಲಿ ದೀಕ್ಷೆ ಕೊಡ್ತಾಯಿದ್ದೀನಿ ಒಬ್ಬ ಗುರುವಾಗಿ, ಸರಿಲ್ಲ? ಯಾವಾಗ? ಮೂರನೇ ತಾರೀಕು ಬೆಳಗ್ಗೆ. ಆಮೇಲೆ ಅಲ್ಲಿ ಒಂಬತ್ತು ದಿನ ಹೆಂಗೋ ನವರಾತ್ರಿ ಬರುತ್ತೆ, ಓಕೆಲ್ಲ? ಅಲ್ಲಿ ಅಲ್ಲಿ ಕಪಿಲಾ ನದಿ, ಕಾವೇರಿ ನದಿ ಸಂಗಮ ಇರುತ್ತೆ, ಅಲ್ಲೆಲ್ಲ ಪಿತೃಪಕ್ಷದ ಕಾರ್ಯಗಳು ಕೆಲವರೆಲ್ಲ ಮಾಡ್ತಾರೆ, ಗೊತ್ತಾಯ್ತಲ್ಲ? ಇದು ಲಾಸ್ಟ್ ವೀಡಿಯೋಲ್ಲಿ ಹೇಳ್ಕೊಟ್ಟಿದ್ದೀನಿ. ಈಗ ಕಾಗೆಗಳು ಹೊಯ್ಕೊಳ್ತವೆ ಇಲ್ಲಿ ಭಯಾನಕ. ಇವತ್ತು ಬೆಳಗ್ಗೆ ಹೊಯ್ಕೊಂಡಿದ್ದಾವೆ, ಇವತ್ತಿನ ದಿನ ತಾರೀಕೆಲ್ಲ ಹೇಳ್ಬಿಟ್ಟಿದ್ದೀನಿ. ಯಾಕೆ ಬಲೆ ಬಲ್ದೆ ನೋಡಿದ್ರಲ್ಲ ನೀವು? ಬಲೆ ನೋಡಿ ನೋಡಿ ಹೇಗೆ ಹೊಯ್ಕೊಳ್ತಾವೆ ನೋಡಿ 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 ಯಾಕೆ ಹೊಯ್ಕೊಳ್ತಾವೆ ನೋಡಿ. ಅವಾಗೆಲ್ಲ ತೋರಿಸಿದ್ದೀನಿ, ಇವಾಗ ನೋಡಿ. ಇವು ಯಾಕೆ ಹೊಯ್ಕೊಳ್ತವೆ ಕಾಗೆಗಳ ಬಲೆ ಬಿದ್ದ ಬಂದು? ಮೊದಲು ಅವುಗಳು ಯಾಕೆ ಹೊಯ್ಕೊ ಯಾಕೆ ಹೊಯ್ಕೊಳ್ತವೆ ಅಂತ ನೋಡ್ಕೋಬೇಕು. ಅಲ್ಲ, ಈ ಈ ಹಣನ ಸ್ಮಶಾನಕ್ಕೆ ತಗೊಂಡೋಗಿ ಅಲ್ಲಿ ಕೂತ್ಕೊಬಿಟ್ರೆ ಅವತ್ತು ಮಾತ್ರ ಕಾಗೆಗಳು ನೆನಪಾಗುತ್ತೆ ಕೆಲವರಿಗೆ. ಅದೇ ಮನೆ ಹತ್ರ ಯಾವುದೋ ಮೂರು ದಿನದ ಊಟನ ನಾಲ್ಕು ದಿನದ ಊಟನ ಉಳ್ಕೊಬಿಟ್ಟಿದ್ರೆ ಅದನ್ನು ಆಚೆ ಬಿಸಾಕೋಕ್ಕೆ ಅವತ್ತು ಕಾಗೆಗಳು ನೆನಪಿಗೆ ಬರ್ತದೆ, ಇಲ್ಲ ನಾಯಿಗಳು ನೆನಪಿಗೆ ಬರ್ತದೆ, ಇಲ್ಲ ಭಿಕ್ಷುಕರು ನೆನಪಿಗೆ ಬರ್ತಾರೆ ಕೆಲವ್ರಿಗೆ. ಅದೇ ಮಧ್ಯದಲ್ಲಿ ಆ ಕಾಗೆಗಳು ನೆನಪಿಗೆ ಬರಲ್ಲ, ನಮ್ಮಂಥ ಗುರುಗಳು ನೆನಪಿಗೆ ಬರಲ್ಲ, ಭಿಕ್ಷುಕರಿಗೂ ನೆನಪಿಗೆ ಬರಲ್ಲ. ಕಾಗೆ ನಾ ನಮ್ಮನ್ನು ತಿಳ್ಕೊಳ್ಳೋರಿಲ್ಲ. ನಾವು ಬಂದು ಮನೆ ಮುಂದೆ ಭಿಕ್ಷೆ ಬೇಡಿದ್ರು ಹಾಕೋರಿಲ್ಲ, ಬಾಗಿಲು ಹಾಕ್ಕೊಂಡಿರ್ತಾರೆ. ಅದು ಕಿಟಕಿನಲ್ಲಿ ನೋಡ್ತಾರೆ, ನೋಡಿದ್ರು ಕೂಡ ಹೊರಗಡೆ ಬರಲ್ಲ, ಅಂಥವ್ರು ಬೇಜಾರಿದ್ದಾರೆ. ಇದು ನೋಡಿ, ಲಕ್ಷ್ಮಿ ಅಂತ ಒಬ್ಬರಿದ್ದಾರೆ, ಅವ್ರ ಮನೆ ಹತ್ರ ಯಮ್ಮ ಊಟ ಹಾಕ್ತಾರೆ ಇವಾಗಲೂ. ಲಕ್ಷ್ಮಿ ಅಂತ, ಕಾಸರಘಟ್ಟ, ಅದು ಬಂದು ಸೋಂಪುರ ಏನೋ ಇದೆ ಅಲ್ಲಿ, ನೆಲಮಂಗಲ ಹತ್ರ, ನೆಲಮಂಗಲ ಹತ್ರ ಅವ್ರ ಮನೆ. ಲಾಸ್ಟ್ ಟೈಮ್ ಈ ವಿಡಿಯೋ ತೋರಿಸಿದಿಲ್ಲ ನಾನು. ಅಲ್ಲಿ ಒಂದು ಕಾಗೆ ಅವರು ಮನೆ ಹತ್ರ ಎಲೆಕ್ಟ್ರಿಕ್ ಪೋಲ್ಗೆ ಸಿಕ್ಕಾಕೊಂಡು ಪಾಪ ಅದು ರೆಕ್ಕೆನೆ ಕಳ್ಕೊಂಡಿದೆ. ಅದೆಲ್ಲ ಯಾರೋ ಹುಡುಗರು ತಂದು ಇಲ್ಲಿ ಬಿಸಾಕ್ಬಿಟ್ಟಿದ್ದಾರೆ, ಯಾರೋ ಇವ್ರ ಮನೆ ಕಾಂಪೌಂಡಲ್ಲಿ. ಆಮೇಲೆ ಯಮ್ಮ ಅದನ್ನು ತಗೊಳ್ಬಂದು ಅದಕ್ಕೆ ಚಿಕಿತ್ಸೆ ಕೊಟ್ಟು, ಆಮೇಲೆ ಇವರಿಗೆ ಫೋನ್ ಮಾಡಿ, ಯಾರು ಪ್ರಾಣಿ ದಯಾ ಸಂಘ ಇರ್ತಾರಲ್ಲ ಅವ್ರಿಗೆ ಫೋನ್ ಮಾಡಿ ಅವ್ರಿಗೆ ಅದೆಲ್ಲ ಒಪ್ಸಿದಾಳೆ. ಈ ರೀತಿ ಇರ್ಬೇಕ್ರಿ ಎಲ್ಲರೂ ಅಷ್ಟೇ. ಅಲ್ಲಿ ಎಲ್ಲಿ ಪ್ರಾಬ್ಲಮ್ ಇರುತ್ತೆ ಅವುಗಳಿಗೆ, ಅವಳದೇ ಆದ ಕಷ್ಟ ಇರುತ್ತೆ, ನೋವು ಇರುತ್ತೆ, ಬಾಧೆ ಇರುತ್ತೆ, ಅವಳಿಗೆ ಊಟ ಹಾಕಬೇಕು ಅಲ್ವಾ. ನೋಡ ಹಬ್ಬ ಯಾವಾಗಲೂ ಅವ್ರ ಮನೆ ಹತ್ರ, ಅವ್ರ ಮನೆ ಕಾಂಪೌಂಡ್ ಒಳಗೆ ಇಷ್ಟೊಂದು ಕಾಗೆಗಳು ಬರುತ್ತೆ, ಊಟ ಹಾಕ್ತಾಳೆ. ಆ ರೀತಿ ತಿಳ್ಕೊಬೇಕಲ್ಲನ್ರಿ. ಅದೇ ಅವಸರ ಇದ್ದಾಗ ತಿಳ್ಕೊಂಡ್ರೆ ಏನು ಪ್ರಯೋಜನ? ಬಿಡ್ರಿ, ಅವ್ರವ್ರ ಕರ್ಮ, ಓಕೆ ಅಲ್ಲ, ಅವ್ರವ್ರು ಮಾಡಿದವ್ರಿಗಿರುತ್ತೆ. ಅದೇ ಯಾರೆಲ್ಲ ಸತ್ತೋಗ್ಬಿಟ್ರೆ ತಿಥಿ ಮಾಡಿದ್ದೆ ನೋಡ್ರಿ, ಓ ಕಾಗೆಗಳು ಬರಲಿಲ್ಲ, ಓ ಕಾಗೆಗಳು ಬರಲಿಲ್ಲ, ಓ ಕಾಗೆಗಳು ಬರಲಿಲ್ಲ ಅಂತ ಅಲ್ಲಿ ಕೂತ್ಕೊಂಡಿರ್ತಾರೆ. ಎಲ್ಲ ದೊಡ್ಡದಾಗಿ ಇವ್ರು ಇಷ್ಟು ದಿನ ದಾನ ಧರ್ಮ ಮಾಡಿ ಅವತ್ತು ಕೂತ್ಕೊಬಿಟ್ಟಾಗೆ ನೋಡ್ರಿ. ಅವತ್ತೆಲ್ಲ ಕೂತ್ಕೊಳ್ಳೋದು ಅವರ ಅವಸರಕ್ಕೆ ನೋಡ್ರಿ ಎಷ್ಟು ಸೆಲ್ಫೀಸ್ ಅಂದರೆ ಇವ್ರನ್ನ ಇವ್ರನ್ನೇನಂತಾರೆ ಇವ್ರನ್ನೇನಂತಾರೆ ಯಾವ ಭಾಷೆಯಲ್ಲಿ ಬೈತಾರೆ ಹೇಳಿ ಇವ್ರನ್ನ. ಅವತ್ತು ಮಾತ್ರ ಬೇಕು ಕಾಗೆಗಳು, ಭಿಕ್ಷುಕರು ಇಲ್ಲೊಂದು ಬತ್ತದ್ದು. ಅದೇ ಮಧ್ಯದಲ್ಲಿ ಅದೇ ಕಷ್ಟ ಬಂದಾಗ ನೋಡ್ರಿ, ಸ್ವಾಮಿ ನಮಗೆ ಕಷ್ಟ, ಸ್ವಾಮಿ ನಮಗೆ ಹಿಂಗಾಗ್ಬಿಟ್ಟಿವಿ, ಸ್ವಾಮಿ ನಾವು ಹಿಂಗಾಗ್ಬಿಟ್ಟಿದ್ದೀವಿ, ಸ್ವಾಮಿ ಕಾಪಾಡ್ರಿ. ನನಗೆ ಅದೆಷ್ಟು ಜನ ಕಾಲಲ್ಲಿ ಮಾಡ್ತಾರೆ ಗೊತ್ತಿಲ್ಲ. ಎಲ್ಲೆಲ್ಲೋ ಸಮಸ್ಯೆಗಳು, ಒಂದಲ್ಲ ಎರಡಲ್ಲ ಏಟು ಜಡ್ಡು ಸಮಸ್ಯೆಗಳು ಹೇಳ್ತಾರೆ ಯಾವಾಗ ಕಷ್ಟ ಬಂದಾಗ. ಅದೇ ದಕ್ಷಿಣ ಸಾಯ್ರಿ, ಪುಣ್ಯ ಕಟ್ಕೊಳ್ರಿ, ಪಾಪ ಎಲ್ಲ ಕಳ್ಕೊಡ್ರಿ ಅಂದರೆ ಆಹಾ ಕಿವಿಗೆ ಕೆ ಈ ಕಡೆ ಕೇಳಿಸಿದ್ರು ಕೇಳಿಸ್ದಂಗೆ ತುಂಬ ಜನ ಇದ್ದಾರೆ. ಡೈರೆಕ್ಟಾಗೂ ಹೇಳಿದೀನಿ ಕೆಲವರು ಡೈರೆಕ್ಟಾಗಿ, ಅವರು ಕೂಡ ಅಷ್ಟೇ ಕಿವಿಯಲ್ಲಿ ಹಾಕ್ಕೊಳ್ಳಲ್ಲ ಕೆಲವರೆಲ್ಲ, ಅಷ್ಟೇ ಹೇಳಿ ಒಳಗೆ ನೋಡ್ರಿ. ಕಷ್ಟ ಸಂಕಟ ಬಂದಾಗ ವೆಂಕಟರಮಣ ಅಂತ ಹೇಳ್ಬಾರ್ದು, ಫಸ್ಟೇ ಪ್ರಿಪೇರ್ ಆಗ್ಬೇಕು ನಾವು. ಒಂದು ಬೀಜನ ಅಲ್ಲಿ ಗಿ ಉಣಿತ ಆ ಬೀಜನ ಪಾಟಲ್ಲಿ ಬೆಳೆಸಿರಲಿ, ಹೊಲದಲ್ಲಿ ಬೆಳೆಸ್ರಿ, ಎಲ್ಲೇ ಬೆಳೆಸ್ರಿ, ಅದು ಫಲ ಕೊಡಬೇಕಾದ್ರೆ ಫಸ್ಟು ಮೊಳಕೆ ಹೊಡಿಬೇಕು, ಆಮೇಲೆ ಗಿಡ ಆಗಬೇಕು, ಆಮೇಲೆ ಹೂ ಬಿಡಬೇಕು, ಆಮೇಲೆ ಕಾಯಿ ಬಿಡಬೇಕು, ಆಮೇಲೆ ಫಲ ಬರುತ್ತೆ. ಫಲ ಬಂದಮೇಲೆ ಮಾರ್ಕೆಟ್ಗೆ ಹಾಕ್ತೀವಿ, ಆಮೇಲೆ ಸೇಲ್ ಮಾಡ್ತೀವಿ. ಅದು ಅಂದರೆ ನಮಗೆ ಅದು ಫಲ ಸಿಗುತ್ತೆ, ಇಲ್ಲ ದುಡ್ಡು ರೂಪದಲ್ಲಿ ಇಲ್ಲ ನಾವೇ ತಿಂತೀವಿ. ಅದಕ್ಕೆ ಎಷ್ಟು ದಿನ ಕಾಯಬೇಕಲ್ವ? ಅದೇ ರೀತಿ ಪುಣ್ಯನೂ ಅಷ್ಟೇ ರೀ. ಒಬ್ಬರ ಆಶೀರ್ವಾದ, ಗುರುಗಳ ಆಶೀರ್ವಾದ, ಗುರುಗಳು ಕೊಟ್ಟ ವರ, ಅವರ ದರ್ಶನ, ಇವೆಲ್ಲ ನಿಧಾನಕ್ಕೆ ಫಲ ಸಿಗುತ್ತೆ. ಅದಕ್ಕೆ ಫಸ್ಟೇ ಎಲ್ಲ ಪ್ರಿಪೇರ್ ಆಗಬೇಕು. ಅದೇ ಕಷ್ಟ ಬಂದಾಗ ಹೋಗ್ಬಿಟ್ಟು ಆಶೀರ್ವಾದ ಮಾಡಿ, ನೀವು ಆಶೀರ್ವಾದ ಮಾಡಿಬಿಟ್ರೆ ನನಗೆ ಒಳ್ಳೇದಾಗ್ಬಿಡುತ್ತೆ, ನಾನು ಕಷ್ಟ ಬಗೆಹರಿಸಿ ಅಲ್ಬಿಟ್ರೆ ಯಾರು ಮಾಡ್ತಾರೆ? ಅದು ಪುಕ್ಕಟೆ ಕೇಳ್ಕೊಳ್ಳೋದು. ಎಲ್ಲೋ ದೊಡ್ಡದಾಗಿ ಇವರು ಗುರುಗಳು ಸೇವೆ ಮಾಡ್ದಂಗೆ, ಎಲ್ಲೋ ದೊಡ್ಡದಾಗಿ ಎಲ್ಲ ಮಹಾನ್ ಇವರು ಭಕ್ತರು ಅನ್ನೋ ಥರ ಗುರುಗಳಿಗೆ ದೇವ್ರಿಗೆ ಈಗ ಎಷ್ಟೋ ಜನ ಮಾಡ್ತಾರೆ ಅಲ್ಲ. ಅದೆಲ್ಲ ನಮಗೆ ಬೇಡ ಬಿಡಿ, ಯಾರೋ ಮಾಡೋರು ಮಾಡ್ತಾರೆ, ಅವ್ರ ಕತೆ ಬೇಡ, ಅವ್ರವ್ರು ಮಾಡಿದವ್ರಿಂದ ಇರುತ್ತೆ. ನಾನು ನಿಮ್ಮ ಬಗ್ಗೆ ಮಾತಾಡ್ತಾಯಿದ್ದೀನಿ ನೋಡಿ ಇವರ, ನಾನು ಹೇಳೋದೆಲ್ಲ ಕೇಳಿ ದಯವಿಟ್ಟು, ಒಳ್ಳೆಯದಾಗುತ್ತೆ. ಕಾಗೆಗಳು ಬರಲಿಲ್ಲ ತಿನ್ನಲಿಲ್ಲ ಅಂತ ಯಾರಾದರೂ ಸತ್ತೋದಾಗಲ್ಲ, ಅಥವಾ ತಿಥಿ ಮಾಡ್ದಾಗಲ್ಲ, ಬೇರೆ ಟೈಮಲ್ಲಿ ಮನೆಗಳ ಹತ್ರ ಬಂದರೆ ಕಾಗೆಗೆ ಊಟ ಹಾಕಿ, ಎಲ್ಲೋ ನೀವು ಹತ್ರ ಒಂಚೂರು ಹಾಕಿ, ನಾಯಿಗಳು ಬರುತ್ತೆ, ಅವಾಗ ಹಾಕಿ ವಾಪಸ್ ಕಳಿಸ್ಬೇಡಿ. ಯಾರಾದರೂ ಭಿಕ್ಷುಕರು ಬರ್ತಾರೆ, ಅವ್ರು ವಾಪಸ್ ಕಳಿಸ್ಬೇಡಿ. ನಮ್ಮಂಥ ಗುರುಗಳು ಬರ್ತಾರೆ, ಅವ್ರು ವಾಪಸ್ ಕಳಿಸ್ಬೇಡಿ ದಯವಿಟ್ಟು. ನೀವು ಪುಣ್ಯ ಕಟ್ಕೊಳ್ಳಿ ಅಂತ ಹೇಳ್ತಾ ಇದ್ದಿಲ್ಲ ಅಷ್ಟೇ. ಓಕೆಲ್ಲ, ಇದು ಒಂದು. ಆಮೇಲೆ ನಿಮ್ಮ ಅಕ್ಕಪಕ್ಕ ಮನೆಗಳಲ್ಲಿ ಯಾರಾದರೂ ಬಡವರು ಇರ್ತಾರೆ, ಪಾಪ ಅವರು ಮಕ್ಕಳಿಗೆ ಡೊನೇಷನ್ ಕಟ್ಟೋಕ್ಕೆ ತುಂಬ ಕಷ್ಟ ಆಗ್ತಾ ಇರುತ್ತೆ. ಸ್ಕೂಲ್ ಡೊನೇಷನ್ ಕಟ್ಟೋಕ್ಕೆ, ಅವ್ರ ಬುಕ್ಸ್ಗೆ, ಯೂನಿಫಾರಮ್ಗೆ, ಶೂಸ್ಗೆ ಕೂಲಿ ಮಾಡ್ತಿರ್ತಾರೆ, ಬಾಡಿಗೆ ಮನೇಲಿ ಇರ್ತಾರೆ ಪಾಪ ಅವರು. ಅಂಥವ್ರಿಗೆ ಸಹಾಯ ಮಾಡಿ, ದಯವಿಟ್ಟು ಸಹಾಯ ಮಾಡಿ ಕೇಳ್ಕೊತೀರಿ. ಬೇರೆ ಇಲ್ಲೆಲ್ಲೋ ಯಾರೋ ಇಲ್ಲೇನೋ ಏನೇನಕ್ಕೋ ದುಂದು ವೆಚ್ಚ ಮಾಡಿ ಹಾಳು ಮಾಡ್ಕೋಬೇಡಿ ನಿಮ್ಮ ಲೈಫ್ನ. ದುಡ್ಡು ಎಷ್ಟು, ನಿಮ್ಮ ಟೈಮೇ ಎಷ್ಟು, ಲೈಫೇ ಎಷ್ಟು, ಬರೀ ಪುಣ್ಯ ಅಂತೂ ಬರಲ್ಲ, ಗೊತ್ತಾಯ್ತಾ? ಹಾಗೆ ಎಷ್ಟೋ ಜನ ಮಾಡ್ತಾರೆ ಬಿಡಿ, ಅವ್ರ ವಿಚಾರ ಎಲ್ಲ ಬೇಡ, ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಈಗ ಗೊತ್ತಾಯ್ತಲ್ಲ ನೋಡ್ರಿ, ಕಾಗೆಗಳು ಮನೆ ಒಳಗೆ ಬಂದ್ಬಿಟ್ರೆ ಅಪಶಕುನ ಅಲ್ಲ, ಭುಜದ ಮೇಲೆ ಕೂತ್ಕೊಬಿಟ್ರೆ ಅಪಶಕುನ ಅಲ್ಲ, ತಲೆ ಮೇಲೆ ಸಗಣಿ ಹಾಕಿದ್ರೆ ಅಪಶಕುನ ಅಲ್ಲ, ಒಯ್ಕೊಂಡ್ರೆ ಅಪಶಕುನ ಅಲ್ಲ. ಈಗ ಕಾಗೆ ಒಯ್ಕೊಳ್ತದೆ, ಯಾಕೆ ಒಯ್ಕೊಳ್ತಾ ಇರ್ಬೋದು ಇವೆರಡು ಕಾಗೆಯಲ್ಲಿ ನಮ್ಮ ಮನೆ ಹತ್ರ? ಇಲ್ಲಿ ಅಕ್ಕಪಕ್ಕ ಎಲ್ಲೋ ಗೂಡು ಕಟ್ಟಿದೆ, ಮೊಟ್ಟೆ ಇಟ್ಟಿದೆ, ಅದು ಮರಿಗಳು ಮಾಡ್ತಾ ಇರುತ್ತೆ. ಈ ಸಮಯದಲ್ಲಿ ಗರುಡ ಆಗಲಿ, ಕಾಗೆಗಳಾಗಲಿ, ಅಥವಾ ನಾಯಿಗಳಾಗಲಿ, ನಾಯಿಗಳು ಮರಿ ಹಾಕ್ದಾಗ ನೋಡ್ರಿ, ಆ ಮರಿಗಳ ಹತ್ರ ಯಾರನ್ನ ಹೋದರೆ ಸೇರಿಸಲ್ಲ. ಅವು ಏನಿದ್ರು ಅವುಗಳಿಗೆ ಡೈಲಿ ಯಾರು ಊಟ ಹಾಕ್ತಾರೆ ನಾಯಿಗೆ, ಅವರು ಮಾತ್ರ ಹತ್ರ ಹೋದ್ರೆ ಏನು ಮಾಡಲ್ಲ. ಬೇರೆಯವ್ರು ಯಾರ್ಯಾವಾಗಲೇ ಮರಿಗಳ ಹತ್ರ ಬೊಗಳ್ತವೆ ನಾಯಿಗಳು. ಕೋಳಿಗಳು ನೋಡಿ, ಆ ಮರಿಗಳು ಹಾಕಿದಾಗ ಮರಿಗಳು ಓಡಾಡಿಸ್ಕೊ ಆ ಟೈಮಲ್ಲಿ ಅವು ಹತ್ರ ಹೋದರೆ ಲಬಲೆ ಕಚ್ಚಕ್ಕೆ ಬರ್ತವೆ ಕೋಳಿಗಳು. ಹಾಗೆ ಕಾಗೆಗಳು ಅಷ್ಟೇ, ಗರುಡ ಅಷ್ಟೇ. ಯಾಕಂದರೆ ಅವು ಮಕ್ಕಳನ್ನ ಅವು ರಕ್ಷಣೆ ಮಾಡಬೇಕಲ್ಲ, ಅವುಗಳ ಮಕ್ಕಳನ್ನು ರಕ್ಷಣೆ ಮಾಡೋ ಜವಾಬ್ದಾರಿ ಅವ್ರಿಗಿರುತ್ತೆ. ನಾವೇ ನಮ್ಮ ಮಕ್ಕಳನ್ನು ಬೇರೆಯವ್ರ ಕೈ ಕೊಡಲ್ಲ, ನಾವೇ ನಮ್ಮ ಮಕ್ಕಳನ್ನು ಭಾಳ ಸುಭದ್ರವಾಗಿ ನೋಡ್ಕೊತೀವಿ. ಎಲ್ಲಾದರೂ ಹೊರಗಡೆ ಹೋದಾಗ ಎಷ್ಟೋ ಮಕ್ಕಳನ್ನು ಹಾಸ್ಪಿಟ್ಲ್ಗಳಲ್ಲಿ ಕಿಡ್ನಾಪ್ ಮಾಡ್ತಾರೆ ನೋಡಿದ್ರಾ? ಎಷ್ಟೋ ಮಕ್ಕಳನ್ನು ಡೆಲಿವರಿ ಆದಾಗೆ ಅಷ್ಟೇ ಯಾಕ್ರಿ, ನರ್ಸ್ಗಳೇ, ಡಾಕ್ಟ್ರುಗಳೇ, ಆಯಾಗಳೇ ಮಕ್ಕಳು ಹುಟ್ಟಿದಾಗ ತಾಯಿಗೆ ಗೊತ್ತಾಗಲ್ಲ, ಮಾರಾಕ್ಬಿಟ್ಟಿರ್ತಾರೆ. ಯಾವುದೋ ಸತ್ತೋಗಿರೋ ಮಗು ಅಲ್ಲಿ ಪಕ್ಕದಲ್ಲಿ ಇಟ್ಬಿಟ್ಟಿರ್ತಾರೆ ತಾಯಿ ಪಕ್ಕದಲ್ಲಿ. ಹಾಗೆ ಎಷ್ಟು ಜನ ತಾಯಿ ಮಗುನ ಬೇರೆ ಮಾಡ್ತಾರೆ ಗೊತ್ತಾ? ತಾಯಿ ಮಕ್ಕಳನ್ನ ಬೇರೆ ಮಾಡ್ತಾರಲ್ಲ. ದಯವಿಟ್ಟು ಮಾಡಬೇಡಿ ಕಳ್ಳರೆ ಕಾಕರೆ, ನಿಮ್ಮಲ್ಲಿ ಕೇಳ್ಕೊತೀರಿ. ಕಳ್ಳರೇ ಕಾಕರೆ, ನೀವೇನಾದರೂ ಅಲ್ಲಿ ವೀಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಕೇಳ್ಕೊತೀನಿ, ತಾಯಿ ಮಕ್ಕಳಲ್ಲಿ ಮಾತ್ರ ದೂರ ಮಾಡಬೇಡಿ, ಕೈ ಮುಗಿದು ಕೇಳ್ಕೊತೀನಿ ಪ್ಲೀಸ್. ತಾಯಿ ಮಕ್ಕಳು ಮಾತ್ರ ದೂರ ಮಾಡಬೇಡಿ ಪ್ಲೀಸ್, ಕೇಳ್ಕೊಳ್ತಾ ಇದ್ದೀನಿ. ಯಾರಲ್ಲೂ ಮಾನವ ಕಳ್ಳ ಸಾಗಾಣಿಕೆ ಮಾಡುವ ದುಷ್ಟರೇ ದುರ್ಮಾರ್ಗಿಗಳೇ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ದೂರ ಮಾಡಬೇಡಿ ಮಕ್ಕಳೆಲ್ಲ ಅವ್ರ ಬಂಧುಗಳೆಲ್ಲ ಕೇಳ್ಕೊತಾ ಇದ್ದೀನಿ. ನೋಡ್ರಿ, ಹಾಗೆಲ್ಲ ಮಾಡ್ತಾರೆ. ಅದಕ್ಕೆ ಕಾಗೆಗಳು ಒಯ್ಕೊಳ್ತವೆ. ಇವತ್ತೆಲ್ಲ ಒಲೆ ಒದೆ ಯಾಕೆ ಒಯ್ಕೊಳ್ಳಿದಾವೆ ಅಂದರೆ, ಇವು ಈ ಮಧ್ಯೆ ನಾನು ನೀರಿಗೆ ಹೋಗ್ತಿದ್ದೆ, ನೀರಿಗೆ ಆ ಟೈಮಲ್ಲಿ ಇಲ್ಲಿ ಮರಗಳಲ್ಲಿ ಇರ್ತವೆ, ಸ್ವಲ್ಪ ಸ್ವಲ್ಪ ಒಯ್ಕೊಳ್ತಾ ಇದ್ವಿ. ಇವಾಗ ಜಾಸ್ತಿ ಮಾಡಿದ್ದೇವೆ. ಅಂದರೆ ಇದರ ಅರ್ಥ ಎಲ್ಲಾದರೆ ಮರಿಗಳಾಗಿರ್ತವೆ, ಅವು ಗೂಡು ಕಟ್ಟಿದ ಮೇಲೆ ಮೊಟ್ಟೆ ಇಡ್ತಾವಲ್ಲ, ಅಲ್ಲಿಂದ ಸ್ಟಾರ್ಟ್ ಮಾಡ್ತವೆ. ಅಲ್ಲ ಅಲ್ಲಿ ಅಕ್ಕಪಕ್ಕ ಮರಗಳ ಹತ್ರ ಯಾರಾದರೂ ಓಡಾಡಿದ್ರೆ ಅವು ಗೂಡು ಕಟ್ಟಿದಾಗ ಅವಾಗ ಅವು ಶುರು ಮಾಡ್ತವೆ ಕಾಗೆಗಳು. ಹಾಗೆ ಗರುಡಾಲು ಅಷ್ಟೇ ಶುರು ಮಾಡ್ತವೆ, ನಾಯಿಗಳು ಅಷ್ಟೇ ಮರಿ ಹಾಕಿದ ಮೇಲೆ ಶುರು ಮಾಡ್ತವೆ.
ಹತ್ರ ಸೇರಿಸಲ್ಲ. ಗೊತ್ತಾಯ್ತಲ್ಲ? ಅದಕ್ಕೆ ನಾವು ಇಲ್ಲೆಲ್ಲೋ ತಿಳ್ಕೊಳ್ಳೋದು, ಇಲ್ಲೆಲ್ಲೋ ಮಾಡೋದು ಅವೆಲ್ಲ ಬಾ ಮೂಢ ಮೂಢನಂಬಿಕೆ. ಮೂಢನಂಬಿಕೆ ಇರಬಾರ್ದು, ಮೌಢ್ಯ ನಂಬಿಕೆ ಇರಬಾರ್ದು, ಶುದ್ಧವಾದ ನಂಬಿಕೆ ಇರಬೇಕು. ಗೊತ್ತಾಯ್ತಲ್ಲ? ಓಕೆಲ್ಲ? ಈಗ ಗೊತ್ತಾಯ್ತಾ? ಪೂರ್ವಜರು, ನಮ್ಮ ಪೂರ್ವಜರು ಪೂರ್ವಿಕರು ಕಾಗೆಗಳ ರೂಪದಲ್ಲಿ ಬರ್ತಾರೆ ಅಂತಾರೆ, ಅದು ನಿಜ. ಯಾಕೆ ಕಾಗೆಗಳ ರೂಪದಲ್ಲಿ ಬರ್ತಾರೆ ಅಂದರೆ, ಎಲ್ಲ ಪ್ರಾಣಿಗಳ ರೂಪದಲ್ಲೂ ದೇವರು ಬರ್ತಾರೆ, ಎಲ್ಲ ಪ್ರಾಣಿಗಳ ರೂಪದಲ್ಲೂ ನಮ್ಮಂಥ ಗುರುಗಳು ಬರ್ತಾರೆ, ಎಲ್ಲ ಪ್ರಾಣಿಗಳ ರೂಪದಲ್ಲೂ ನಾಗದೇವತೆಗಳು ಇವರೆಲ್ಲ ಬರ್ತಾರೆ, ಎಲ್ಲ ಪ್ರಾಣಿಗಳ ರೂಪದಲ್ಲೂ ಅಷ್ಟನಾಗ, ಅಷ್ಟ ಭೈರವ, ಅಷ್ಟರುದ್ರ, ದೇವಾಲ ದೇವತೆಗಳು, ವಿಘ್ನೇಶ್ವರ ದೇವತೆ, ಕುಮಾರಸ್ವಾಮಿಯವರು ಎಲ್ಲ ದೇವತೆಗಳು ಬರ್ತಾರೆ. ಎಲ್ಲ ಪ್ರಾಣಿಗಳ ರೂಪದಲ್ಲೂ, ಮನುಷ್ಯ ರೂಪದಲ್ಲೂ, ಶಕ್ತಿ ರೂಪದಲ್ಲಿ, ಗಿಡ ಮರ ಬಳ್ಳಿ ನದಿ ಸಾಗರ ಬೆಟ್ಟ ಗುಡ್ಡ ಗ್ರಹ ಎಲ್ಲ ರೂಪದಲ್ಲೂ ಬರ್ತಾರೆ. ಯಾವುದೇ ಡೌಟ್ ಬೇಡ. ಅದಕ್ಕೆ ಈ ಪ್ರಕೃತಿಯೆಲ್ಲ ನಾವು ಗೌರವಿಸ್ಬೇಕು. ಈಗ ಗೊತ್ತಾಯ್ತಾ? ಅದು ಈ ಪ್ರಕೃತಿಯಲ್ಲಿ ಯಾರು ಅರ್ಥ ಮಾಡ್ಕೊಳ್ತಾರೆ ಅವರು ಅದಕ್ಕೆ ಅಡಾಪ್ಟ್ ಆಗ್ಬೋದು. ಪ್ರಕೃತಿ ಜೊತೆ ನಾವು ಮಾತಾಡ್ಬೋದು, ಸಂಭಾಷಣೆ ಮಾಡ್ಬೋದು, ಪರಸ್ಪರ ಒಡನಾಟ ಬೆಳೆಸ್ಕೋಬೋದು. ನಾವು ಹೇಳ್ದಂಗೆ ಪ್ರಕೃತಿ ಕೇಳುತ್ತೆ, ನಮ್ಮ ಅವಶ್ಯಕತೆಗಳೆಲ್ಲ ಪೂರೈಸುತ್ತೆ ನಾನಾ ರೂಪಗಳಲ್ಲಿ. ಇದೆಲ್ಲ ಅರ್ಥ ಮಾಡ್ಕೋಬೇಕು. ಇದೆಲ್ಲ ಮೂಢನಂಬಿಕೆ, ಮೂಢನಂಬಿಕೆ ಅಂತ ಯಾರು ಅಂತಾರೆ ಅವರು ಪಾಪಿಗಳು, ದುರ್ಮಾರ್ಗಿಗಳು. ಅದಕ್ಕೆ ಮೂರ್ಖ ಸೆ ಕಾಮ್ ಪಡೆಯತು ಕ್ಯಾ ಕರ್ನಾ ಚಾಹಿಯೇ ಚುಪ್ ಕ್ಯಾ ರೋನಾ, ಮೂರ್ಖ ಸೆ ಕಾಮ್ ಪಡೆಯತು ಕ್ಯಾ ಕರ್ನಾ ಚಾಹಿಯೇ ಚುಪ್ ಕ್ಯಾ ರೋನಾ, ಮೂರ್ಖ ಸೆ ಕಾಮ್ ಪಡೆಯತು ಕ್ಯಾ ಕರ್ನಾ ಚಾಹಿಯೇ ಚುಪ್ ಕ್ಯಾ ರೋನಾ. ಅಂದರೆ ನಿಮ್ಮ ನಿಮ್ಗೆ ಯಾರಾದರೂ ಮೂರ್ಖರು ಸಿಕ್ಬಿಟ್ರೆ, ಅಯೋಗ್ಯರು ಸಿಕ್ಬಿಟ್ರೆ, ದರಿದ್ರರು ಸಿಕ್ಬಿಟ್ರೆ, ಮೂಢರು, ಶತಮೂರ್ಖರು, ಶತಮೂಢರು ಸಿಕ್ಬಿಟ್ರೆ ನೀವು ಸೈಲೆಂಟಾಗಿರಿ, ಅವ್ರ ಹತ್ರ ಮಾತಾಡಬೇಡಿ, ವಾದಕ್ಕೆ ಇಳಿಬೇಡಿ ಅಂತ ನಾನು ಅಡ್ವೈಸ್ ಮಾಡ್ತಾಯಿದ್ದೀನಿ. ಓಕೆಲ್ಲ? ಅವ್ರ ಸಹವಾಸ ಬೇಡ. ನಮ್ಮ ಮೌನವೇ ನಮ್ಮ ಮೌನವೇ ನಮ್ಮ ಶತ್ರುಗಳನ್ನು ಕೊಲ್ಲುವ ಆಯುಧ. ನಮ್ಮ ಮೌನವೇ ನಮ್ಮ ಶತ್ರುಗಳನ್ನು ಸೋಲಿಸುವ ಆಯುಧ. ನಮ್ಮ ಶಾಂತಿಯೇ ಶತ್ರುಗಳನ್ನು ಸೋಲಿಸುವ ಕೊಲ್ಲುವ ಆಯುಧ. ಓಕೆಲ್ಲ? ಈ ಮಂತ್ರ ನಿಮ್ಮಲ್ಲಿರಲಿ. ಓಕೆಲ್ಲ? ನಾಯಿಗಳು, ಪ್ರಾಣಿಗಳು ಎಲ್ಲದರ ಮೇಲೆ ದಯಾ ದಾಕ್ಷಿಣ್ಯ ಇರಬೇಕು. ಎಲ್ಲವೂ ತಾಯಿ ಮಕ್ಕಳು. ಜಗನ್ಮಾತೆ ಆದಿಶಕ್ತಿ ಪರಾಶಕ್ತಿ ಜಗನ್ಮಾತೆ ಮಕ್ಕಳು ಎಲ್ಲವೂ ಈ ಸೃಷ್ಟಿ. ಗೊತ್ತಾಯ್ತಲ್ಲ? ಇದೆಲ್ಲ ಅರ್ಥ ಮಾಡ್ಕೊಳ್ಳಿ. ನಮ್ಮಲ್ಲಿ ಸಮಭಾವ, ಸಮಚಿತ್ತ, ಸಮನ್ವಯತೆ ಇರಬೇಕು, ದಯೆ ಅನುಕಂಪ ಇರಬೇಕು. ಗೊತ್ತಾಯ್ತಲ್ಲ? ಓಕೆ ಅವರ. ಈಗ ಕಾಗೆಗಳು ನಾವು ಕರೆದಾಗ ಅವಷ್ಟಕ್ಕವೇ ಬರೋದಿಲ್ಲ. ಪಿತೃಪಕ್ಷ ಅವತ್ತೇ ಬರಲಿ, ತಿಥಿದಿಲ್ಲ, ಸ್ಮಶಾನದಲ್ಲಿ ಬರಲಿ ಅಂತ ಯೋಚನೆ ಮಾಡಿದ್ರೆ ಬರೋಲ್ಲ. ಅವುಗಳೆಲ್ಲ ಅವುಗಳಿಗೆ ನಾವು ದಾನ ಧರ್ಮ ಮಾಡಿ ಊಟ ಹಾಕ್ತಾಯಿದ್ರೆ, ಒಂದಷ್ಟು ದಾನ ಧರ್ಮ ಊಟ ಹಾಕ್ತಾಯಿದ್ರೆ ಅವು ಬರ್ತವೆ. ಅವತ್ತು ಬರ್ತವೆ, ಇವತ್ತು ಬರ್ತವೆ, ಯಾವಾಗಲೂ ಬರ್ತವೆ ಅವು. ಅವುಗಳಲ್ಲಿ ನಾವು ದೈವವೆಲ್ಲ ನೋಡಬೇಕು. ಕಾಗೆಗಳಲ್ಲಿ ಶನೇಶ್ವರನೆಲ್ಲ ನೋಡಬೇಕು. ಗೋವುಗಳಲ್ಲಿ ಲಲ್ದ, ಲಲಿತ, ಭೃಂಗರಿಟಿ, ಲ ಕಾಮಧೇನುವೆಲ್ಲ ನೋಡಬೇಕು. ಸರ್ ಸರ್ಪಗಳಲ್ಲಿ ನಾಗಶಕ್ತಿ, ನಾಗಕುಲದ ದೇವತೆಗಳೆಲ್ಲ ನೋಡಬೇಕು. ಮರ ಗಿಡಗಳಲ್ಲಿ, ನದಿಗಳಲ್ಲಿ, ಸಾಗರಗಳಲ್ಲಿ ದೈವತ್ವವೆಲ್ಲ ನೋಡಬೇಕು. ಅರ್ಥ ಆಯ್ತಲ್ರಿ? ಆಕಾಶ, ಭೂಮಿ, ಪಂಚಭೂತಗಳಲ್ಲಿ ದೈವತ್ವ ಎಲ್ಲ ನೋಡಬೇಕು. ದಿಕ್ಪಾಲಕರಲ್ಲಿ ದೈವತ್ವ ನೋಡಬೇಕು. ಸರ್ವ ಜೀವ ಜಗತ್ತಿನಲ್ಲಿ ದೈವತ್ವ ನೋಡಬೇಕು.
ಆ ದೈವತ್ವ ಎಲ್ಲ ಯಾವಾಗ ನೋಡ್ತೀರ ಅವಾಗ ನಿಮಗೆ ದಿವ್ಯ ದೃಷ್ಟಿ ಬಂದಿದೆ, ಬ್ರಹ್ಮಜ್ಞಾನ ಬಂದಿದೆ ಅಂತ ಅರ್ಥ. ನಿಮ್ಮಲ್ಲೇ ದೈವತ್ವ ಇದೆ ಅಂತ ಅರ್ಥ. ಈ ಜಗತ್ತು ಸಚ್ಚಿದಾನಂದ ಸ್ವರೂಪವಾಗಿದೆ, ಒಂದೇ ರೀತಿಯಲ್ಲಿ ನಾವು ನೋಡಬೇಕು. ಅದಕ್ಕೆ ಸಮಚಿತ್ತ, ಸಮಭಾವ ಸಮಭಾವ ಸಮದೃಷ್ಟಿ ಇರಬೇಕು ನಮ್ಮಲ್ಲಿ, ಏಕತೆ ಅನ್ನೋದಿರಬೇಕು. ಓಕೆ ಅವರ, ನಿಮಗೆ ಒಳ್ಳೆಯದಾಗಲಿ. ನಿಮ್ಮ ನಿಮ್ಮಲ್ಲಿ ಯಾರು ಲಭಿದಾರ ಒಳ್ಳೆಯವರು, ಅವರೆಲ್ಲರಿಗೂ ಒಳ್ಳೆಯದಾಗಲಿ. ಆಮೇಲೆ ಇಷ್ಟೊತ್ತು ನೀವು ನೋಡಿದ್ರೆ ಸಬ್ಸ್ಕ್ರೈಬ್ ಆಗಿದ್ರೆ ನಮ್ಮ ಭಕ್ತರು ಆಗಿರ್ತೀರ, ನೀವು ಫ್ಯಾನ್ಸ್ ಆಗಿರ್ತೀರ. ಹಾಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೂ ಪರವಾಗಿಲ್ಲ, ಇಲ್ಲಿವರೆಗೂ ಕೂತ್ಕೊಂಡು ನೀವು ನೀವು ನೋಡಿದ್ರೆ ವೆರಿ ವೆರಿ ಗ್ರೇಟು. ದಯವಿಟ್ಟು ನೀವು ಒಂದೇ ಒಂದು ಲೈಕ್ ಮಾಡಿ. ಆ ಲೈಕಲ್ಲಿ ನನಗೆ ಶಕ್ತಿ. ಇದು ನಿಮ್ಮ ಚಾನಲು, ನನ್ನ ಚಾನಲಲ್ಲ, ನೆನಪಿಟ್ಕೊಳ್ಳಿ. ಈ ಚಾನಲ್ಲು ನನ್ನದಲ್ಲ, ನಿಮ್ಮದು. ಅದಕ್ಕೆ ಈ ಚಾನಲ್ನ ಬೆಳೆಸೋದು ನಿಮ್ಮ ಕೈಯಲ್ಲಿದೆ. ಯಾಕಂದರೆ ನನ್ನ ನನ್ನಲ್ಲಿ ಏನು ಒಳ್ಳೆತನ ಇದೆ, ಪ್ರಾಮಾಣಿಕತೆ, ಅದಕ್ಕೆ ಜನ ಹೆಚ್ಚಾಗಿ ನೋಡಲ್ಲ ನನ್ನ ವೀಡಿಯೋಗಳು, ಕಡಿಮೆ ನೋಡ್ತಾರೆ. ಅವರು ನಿಮ್ಮಂಥವರು, ನಿಮ್ಮಂಥವ್ರು ಮಾತ್ರ ನೋಡ್ತಾರೆ, ಒಳ್ಳೆಯವರು. ಆ ನಿಮ್ಮಂಥ ಒಳ್ಳೆಯವ್ರಿಗಾಗಿ ನಾನು ಈ ಚಾನ ಈ ಚಾನಲಲ್ಲಿ ಕೂತ್ಕೊಳ್ತಾ ಇದ್ದೀನಿ. ಈ ಚಾನಲ್ ನಿಮ್ಮದೇ, ಈ ಚಾನಲ್ ನಿಮ್ಮದೇ. ಅದಕ್ಕೆ ನೋಡ್ರಿ, O Mass L S two thousand twelve ಅಂತ ಹೆಸರಿಟ್ಟಿದ್ದೀನಿ. ಅದು ಏನಂತ ಒಂದಿನ ಹೇಳ್ತೀನಿ, ಆಲ್ರೆಡಿ ಹೇಳಿರಬೇಕು. ನನ್ನ ಪತ್ರಿಕೆ ನೋಡಿದ್ರೆ ಆ ಪತ್ರಿಕೆಯಲ್ಲಿದೆ ಇದಕ್ಕೆ ಅರ್ಥ. ಪತ್ರಿಕೆ ಇದೆ, ಬಸವಂದು ಪತ್ರಿಕೆ ಮಾಡಿದ್ದೀನಿ, ದೀಕ್ಷಾ. ಅದು ದೀಕ್ಷಾ ಕಾರ್ಯಕ್ರಮ ಇದೆಯಲ್ಲ ತಿರುವಾಕುಡಲು ಟಿ ನರಸೀಪುರದಲ್ಲಿ, ಮೈಸೂರು ಜಿಲ್ಲೆ. ಆ ದೀಕ್ಷಾ ಕಾರ್ಯಕ್ರಮ ಪತ್ರಿಕೆಯಲ್ಲಿ ನನ್ನ ಫೋಟೋ ಇದೆ, ಫೋಟೋ ಕೆಳಗೆ ಹೆಸರಿದೆ ನೋಡಿ, ಅದೇ ಹೆಸರೇ O Mass L S ಅಂದರೆ ಟೂ ತೌಸಂಡ್ ಟ್ವೆಲ್ವ್ ಅಂದರೆ ಅವತ್ತು ಆಗ ಆ ವರ್ಷದಲ್ಲಿ ನನ್ನ ಪ್ರಾಜೆಕ್ಟು ಸಕ್ಸಸ್ ಆಗಿದೆ ವರ್ಲ್ಡ್ ಲೆವೆಲಲ್ಲಿ, ವರ್ಲ್ಡ್ ಲೆವೆಲಲ್ಲಿ ಇಂಟರ್ನ್ಯಾಷ್ನಲ್ ಲೆವೆಲ್, ವರ್ಲ್ಡ್ ಲೆವೆಲಲ್ಲಿ ಟೂ ತೌಸಂಡ್ ಟ್ವೆಲ್ವಲ್ಲಿ ನನ್ನ ಪ್ರಾಜೆಕ್ಟು ಸಕ್ಸಸ್ ಆಗಿದೆ. ಗೊತ್ತಾಯ್ತಾ? ಪಾಸ್ ಮಾಡಿದ್ದಾರೆ ಟೂ ತೌಸಂಡ್ ಟ್ವೆಲ್ವಲ್ಲಿ, ಗೊತ್ತಾಯ್ತಲ್ಲ? ಅದಕ್ಕೆ ಟೂ ತೌಸಂಡ್ ಟ್ವೆಲ್ವ್ ಹಾಕಿದ್ದೀನಿ. ಇಲ್ಲ O Mass L S ಅಂದರೆ ನಾನು ಆ ಪತ್ರಿಕೆಯಲ್ಲಿ ಹೆಸರು ಹಾಕಿದ್ದೀನಿ, ತಿರುವಾಕುಡಲು ಟಿ ನರಸೀಪುರ ದೀಕ್ಷಾ ಕಾರ್ಯಕ್ರಮದ್ದು. ಆ ಪತ್ರಿಕೆಯಲ್ಲಿ ಫೋಟೋ ಕೆಳಗಿನ ಹೆಸರಿದೆ, ಅದೇ ಹೆಸರೇ O Mass L S. ನೀವು ಒಂದೊಂದು ಅಕ್ಷರ ಬಿಡಿಸಿದರೆ ಕರೆಕ್ಟಾಗಿ ಸಿಗುತ್ತೆ ಉತ್ತರ. ಓಕೆಲ್ಲ? ಓಕೆ, ನಿಮಗೆ ಒಳ್ಳೇದಾಗಲಿ. ನೀವು ಯಾರು ಲಭಿದಾರೋ ಅವರೆಲ್ಲರಿಗೂ ಒಳ್ಳೇದಾಗಲಿ. ಏನಾದರೂ ಸಲಹೆ ಬೇಕಾದರೆ ನನ್ನ ನಂಬರ್ ತೊಗೊಳ್ಳಿ. ಹಾಗೆ ಯೋಗ ಕ್ಲಾಸ್ ಇರುತ್ತೆ ಆನ್ಲೈನಲ್ಲಿ, ಆನ್ಲೈನಲ್ಲಿ ಯೋಗ ಕ್ಲಾಸ್ ಇರುತ್ತೆ, ಕುಂಡಲಲ್ಲಿ ಸಾಧನೆ ಇರುತ್ತೆ, ಹೀಗೆ ಬ್ರಹ್ಮಜ್ಞಾನ ಇರುತ್ತೆ. ಎಷ್ಟೋ ಸಿದ್ಧಿಗಳು ಪಡ್ಕೋಬೇಕಾದ್ರೆ, ದೇವರೆಲ್ಲ ದೇವಗಳೆಲ್ಲ ನೋಡಬೇಕಾದ್ರೆ, ದೇವಗಳಲ್ಲಿ ನೋಡಬೇಕಾದ್ರೆ ತೋರಿಸ್ತೀನಿ, ದೇವರಲ್ಲಿ ನೋಡಬೇಕಾದ್ರೆ ಎಷ್ಟೋ ಸಿದ್ಧಿಗಳು ಮಾಡ್ಕೋಬೇಕಾದ್ರೆ ನಾನು ಕಲಿಸ್ಕೊಡ್ತೀನಿ, ಎಲ್ಲವಲ್ಲೂ ಕಲಿಸ್ಕೊಡ್ತೀನಿ ಸಾಧ್ಯವಾದಷ್ಟು. ನನಗೇನು ಗೊತ್ತಿದೆ ಅದರಲ್ಲೂ ಟೂ ಪರ್ಸೆಂಟ್ ಆದರೂ ನಾನು ನಿಮಗೆ ಕಲಿಸ್ತೀನಿ ಖಂಡಿತ ಪ್ರಾಮಾಣಿಕವಾಗಿ. ನನ್ನ ನಂಬರ್ ತಗೊಳ್ಳಿ, ಹಾಗೆ ಕಾಲ್ ಮಾಡಿ. ಕೆಲವರು ನನ್ನ ನಂಬರ್ ಕೇಳ್ತಾರೆ, ಎಷ್ಟು ಸಾರಿ ಕೊಟ್ಟರು ಮತ್ತೆ ಮತ್ತೆ ಕೇಳ್ತಿರ್ತಾರೆ, ಯಾಕೋ ಎಲ್ಲ ಗೊತ್ತಿಲ್ಲ.
ಗುರುಗಳೇ ಲಬ್ಬರ್ ಕೊಡಿ, ನಾನು ಕೇಳ್ತಾ ಇದ್ದೀನಿ, ಗುರುಗಳೇ ಲಬ್ಬರ್ ಕೊಡಿ, ನಾನು ಎಷ್ಟು ಸಾರಿ ಕೇಳೋದು ನಿಮಗೆ ಅಂತ ಹೇಳ್ತಾರೆ. ನಾನು ಕೊಡ್ತಲೇ ಇದ್ದೀನಿ, ಅವ್ರು ಕೇಳ್ತಾನೆ ಇದ್ದಾರೆ, ಕೇಳ್ದವನೇ ಕೇಳ್ತಿದ್ದಾನೆ, ಕೇಳ್ದವನೇ ಕೇಳ್ತಿದ್ದಾನೆ. ಅವ್ರೇನು ನೋಡ್ತಾರ ಇಲ್ಲ ಗೊತ್ತಿಲ್ಲ, ಇಲ್ಲ ನೋಡೋಕೆ ಬರುತ್ತೆ ಇಲ್ಲ ಗೊತ್ತಿಲ್ಲ. ಅದು ಏನಂತ ಬರ್ದಿದ್ದಾರೆ, ಗುರುಗಳೇ ನಾನು ಕಾಮೆಂಟ್ ಬಾಕ್ಸಲ್ಲಿ ನೀವು ಹೇಳಿ ನೀವು ಹೇಳಿದ್ರೆ ಆ ನಂಬರ್ ಕೊಡ್ತೀನಿ ಅಂತ, ನಾವು ಕೇಳಿದರೆ ನಂಬರ್ ಕೊಡಿ ಅಂತ, ನೀವು ಕೊಡ್ತಾನೇ ಇಲ್ಲ ಕೊಡ್ತಾನೇ ಇಲ್ಲ ಕೊಡ್ತಾನೇ ಇಲ್ಲ ಅಂತ ಹೇಳ್ತಿದ್ದಾರೆ. ನಾನು ಎಷ್ಟು ಸಾರಿ ಬರೀಲಿ ಹೇಳಿ. ಅವರು ಸರಿಯಾಗಿ ಗಮನಿಸಿ ದಯವಿಟ್ಟು. ನಿಮ್ಗೆ ನಿಮ್ಮದು ರಿಪ್ಲೈ ಅಂತ ಬರೆದಿರ್ತೀನಿ, ಅಲ್ಲಿ ರಿಪ್ಲೈ ಅಂತ ನನ್ನ ಫೋಟೋ ಇರುತ್ತೆ, ಅಲ್ಲಿ ನಿಮ್ಮ ಕಾಮೆಂಟ್ ಕೆಳಗಡೆ ಆಗಿದ್ದರೆ ಅಲ್ಲಿ ನಂಬರ್ ಖಂಡಿತ ಕೊಟ್ಟಿರ್ತೀನಿ. ಸಾಮಾನ್ಯವಾಗಿ ನನಗೆ ಗೊತ್ತಿರೋ ನೈಂಟಿ ಏಯ್ಟ್ ಪರ್ಸೆಂಟ್ ಎಲ್ಲರಿಗೂ ಕೊಟ್ಟಿದ್ದೀನಿ, ಕೇಳ್ದವ್ರಿಗೆಲ್ಲ ಇಲ್ಲ ಅಂದಿಲ್ಲ. ಓಕೆನಾ? ಓಕೆ, ಒಳ್ಳೇದಾಗಲಿ ನಿಮಗೆ, ನೀವು ಯಾರು ಇಷ್ಟಪಡ್ತಾರೆ ಅವ್ರಿಗೆ ಎಲ್ಲರೂ ಒಳ್ಳೇದಾಗಲಿ. ನಿಮ್ಮ ಪಿತೃಗಳ ಆಶೀರ್ವಾದ ನಿಮಗಿರಲಿ, ನನ್ನ ಆಶೀರ್ವಾದನೂ ಸ್ವಲ್ಪ ಇರುತ್ತೆ, ನನ್ನ ಯೋಗ ಶಕ್ತಿಲೂ ಸ್ವಲ್ಪ ನಿಮಗಿರುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ, ಲೈಕ್ ಮಾಡೋದು ಮರಿಬೇಡಿ. ಹಾಗೆ ದಾನ ಧರ್ಮ ಎಲ್ಲ ಮಾಡಿ ಗುರುಗಳಿಗೆ, ಇನ್ನೊಬ್ರಿಗೆ, ಮತ್ತೊಬ್ಬರಿಗೆ ಇದೆಲ್ಲ ಮರಿಬೇಡಿ. ಇದರಿಂದ ಪುಣ್ಯ ಕಟ್ಕೊಳ್ಳಿ. ಸಂಕಟ ಬಂದಾಗ ವೆಂಕಟರಮಣ ಅಂತ ಹೋಗ್ಬೇಡಿ, ಅದು ಪ್ರಯೋಜನಕ್ಕೆ ಬರೋದಿಲ್ಲ. ಓಕೆ, ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.